ಮುದನೂರು ಕೆ ಗ್ರಾಮದಲ್ಲಿ ಕಲುಷಿತ ನೀರು ಕುಡಿದು ಜನರು ಅಸ್ವಸ್ಥ. ಸಮುದಾಯ ಆರೋಗ್ಯ ಕೇಂದ್ರದ ರೋಗಿಗಳಿಗೆ ಧೈರ್ಯ ತುಂಬಿದ ರಕ್ಷಣಾ ವೇದಿಕೆ. ಕೆಂಬಾವಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಶಿವರಾಮೇಗೌಡರ ಬಣದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಮದನೂರು ಕೆ ಗ್ರಾಮದಲ್ಲಿ ಕಲುಷಿತ ನೀರು ಕುಡಿದು ಕೆಂಬಾವಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ದಾಖಲಾಗಿದ್ದಾರೆ. ಕರವೇ ಕಾರ್ಯಕರ್ತರು ಭೇಟಿ ನೀಡಿ ರೋಗಿಗಳನ್ನು ವಿಚಾರಿಸಿ, ಯಾವುದೇ ರೀತಿಯಾಗಿ ಧೈರ್ಯ ಕೆಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ, ಮುಂದಿನ ಸೂಕ್ತ ಚಿಕಿತ್ಸೆಗಾಗಿ ವೈದ್ಯಾಧಿಕಾರಿಗಳೊಂದಿಗೆ ಮಾತನಾಡಿದ್ದೇವೆ, ಯಾವುದೇ ರೀತಿಯಾದಂತಹ ಭಯ ಪಡುವಂತಹ ಅವಶ್ಯಕತೆ ಇಲ್ಲ ಎಂದು ಯಾದಗಿರಿ ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಅಂಗಡಿಯವರು ಮಾತನಾಡಿದರು. ಮತ್ತು ಪಿಡಿಒ ಕೂಡಲೇ ಅಮಾನತು ಮಾಡಬೇಕು, ಈ ರೀತಿಯಾಗಿ ಕಲುಷಿತ ನೀರು ಕುಡಿದು ರೋಗಿಗಳಿಗೆ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದರು. ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಪದೇ ಪದೇ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದ್ರೂ ಅಧಿಕಾರಿಗಳು ಕಣ್ಮುಚ್ಚಿಕೊಂಡು ಕುಳಿತಿದ್ದಾರೆ. ಇದಕ್ಕೆ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಉಗ್ರವಾದಂತಹ ಹೋರಾಟ ಮಾಡಬೇಕಾಗತ್ತೆ ಎಂದು ಕರ್ವೆ ಯುವ ಘಟಕದ ಜಿಲ್ಲಾಧ್ಯಕ್ಷ ಗೋಪಾಲ್ ಸಿಂಗ್ ಹಜೇರಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಗೌರವಾಧ್ಯಕ್ಷರಾದಂತಹ ಅಣ್ಣಯ್ಯ ಎಂ ಹೂಗಾರ, ಉಪಾಧ್ಯಕ್ಷರು ಆದಂತಹ ಸಿದ್ದಣ್ಣಗೌಡ ಪಡೇಕನೂರು, ರಾಮು ಕೂಡಲಗಿ, ಶಿವು ಹೋಗಾರ್ ಜಮ್ಮಲದಿನ್ನಿ ಸೇರಿ ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅಲ್ಲ, ಮತ್ತೇನು ತ್ರಾಸ ಗೀಸ ಆಗಿಲ್ಲ?
ತ್ರಾಸ ಆಗದ್ರಿ
ಈ ಡಾಕ್ಟ್ರ್ ಏನಂದ್ರು?
ಅದೇ ಟ್ರೀಟ್ಮೆಂಟ್ ಕೊಡಕತ್ತೀವಿ ಅಂದಾರ.
ಅಲ್ಲ, ಟ್ರೀಟ್ಮೆಂಟ್ ಬರೋಬ್ಬರಿ ಆಯ್ತಾ? ಇದು ನೀನು ಮುಂದೆ ಹೋಗಂತ ಹೇಳಿದ್ರೆ ನಿಮ್ಮ ಅಷ್ಟ್ರ ಮೇಲೆ ಆರಾಮ
ಆರಾಮ ಆಗ್ತದಂತ ಹೇಳಕತ್ತೀರಿ. 3 ದಿವಸ ಆಯ್ತು.
ಕಡಿಮೆ
ಈಗ ಇವತ್ತಾಗಿದ್ರಿ, ಈಗ ಇವತ್ತಿಗೆ 3 ದಿವಸ ಆಯ್ತು.
ಹಾಂ, ಏನ್ ತ್ರಾಸ ಆತಮ್ಮ ಮಾರ?
ಈಗ ಸ್ವಲ್ಪ ಕಮ್ಮಿ ಆದ್ರೆ ರಾತ್ರಿ ಐತೆ
ಹ್ಞೂ, ಜರ ಕಡಿಮೆ.
ಸಂಡಾಸ ವಾಂತಿ. ಹಾಂ, ಈಗ 3 ದಿನ ಆಯ್ತಾ ನಮ್ಮ ಇಲ್ಲಿ ಅಡ್ಮಿಟ್ ಇದ್ದ?
ಹ್ಞೂ ರೀ, 3 ದಿವಸ.
ಈಗ ಡಾಕ್ಟರ್ ಏನೊಂದು ಮುಂದೆ ಹೋಗಂತ ಹೇಳಿದ್ರೆ ಮತ್ತೆ ಅಷ್ಟ್ರ ಮೇಲೆ ಆರಾಮ ಮುಂದೆ ಹೋಗಂತ ಹೇಳ್ಯಾರ ಮತ್? ಹಾಂ, ಅಲ್ಲಮ್ಮ, ಮತ್ತೆ ಯಾರನ್ನ ಬಂದ್ ಕಿರನ್ ಮುಂದೆ ಹೋಗೋದು ಏನಾರ ಸ್ವಲ್ಪ ದುಡ್ಡಿನ ವ್ಯವಸ್ಥೆ ಆಗಲಿ ಅಥವಾ ಬೇರೆದು ಏನಾರ ಸ್ವಲ್ಪ ಸಹಾಯ ಮಾಡ್ತಂತ ಏನಾರ ಹೇಳ್ಯಾರ? ಯಾವ ಅಧಿಕಾರಿಗಳು ಬಂದ್ರೆ ಏನು ಹೇಳಲ್ಲ?
ಏನು ಹೇಳಿಲ್ಲ. ಇಲ್ಲ.
ಇಲ್ಲ, ಎಲ್ಲಿಗೆ ಹೋಗಂದ್ರೆ ಮುಂದೆ ಏನು ಅವ್ರ
ಏನಮ್ಮ ಅವ್ರ
ನಮಗೆ ಬಿಜಾಪುರ ಹೋಗಂದಾರ.
ಮುಂದಿನ ಹೆಜ್ಜೆ ದವಾಖಾನೆಗೆ ಪ್ರೈವೇಟ್ ಹಾಸ್ಪಿಟ್ಲು.
ಈಗ ನಮ್ಮ ಗ್ರಾಮ ಪಂಚಾಯತಿ ಅಧಿಕಾರಿಗಳ PDO ಅದಾರಲ್ಲಮ್ಮ, ಅವ್ರು ಬಂದು ಕಿರಂದ ಏನೇ ಇತ್ತಂತಂದ್ರು ನಿಮ್ಮ ಖರ್ಚು ವೆಚ್ಚ ಎಲ್ಲ ನೋಡ್ಕೊಂತೀವಿ, ಅದು ಮುಂದೆ ಹಾಸ್ಪಿಟ್ಲಿಗೆ ತೊಗೊಂಡೋರಿ ಅಂತ ಹೇಳ್ತೀರಿ, ಏನಾರ ಹೇಳ್ಯಾರ?
ಹ್ಞೂ. ಏನು ಹೇಳಿಲ್ರಿ ನಮ್ಗೆ. ಈಗ ನಾವು ಹೊಂಟೀವಿ.
ಹಾಂ ಹಾಂ ಹಾಂ
ನೀವು ಅಷ್ಟಕ್ಕೆ ನೀವು ಎಲ್ಲಾರು ತೋರ್ಸ್ಕೊರಿ ಅಂತ ಹೇಳ್ಯಾರ ಅವ್ರು ಅಷ್ಟೇ.
ಹ್ಞೂ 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 ರೀ.
ಏನು ಕೆಲಸ ಮಾಡ್ತೀರಿ?
ಕೂಲಿ ಕೆಲಸ ಮಾಡಿ.
ಕೂಲಿ ಕೆಲಸ ಮಾಡ್ತೀರಿ. ಯಾವಾಗ ಆಯ್ತಮ್ಮ ಇದು?
ಇದು ಇವತ್ತಿಗೆ 3 ದಿವಸ ಆಯ್ತು ನೋಡ್ರಿ. ಸಣ್ಣಗೆ ಅಂದ್ರೇ ಈಗ ಒಂದು 15 ದಿವಸ ಆಯ್ತು ರೀ ನಮಗೆ ಬಟ್ರಸ ನೋಡೋದು.
ಹಾಂ.
ಸ್ವಲ್ಪ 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 ಚಲೋ ಆಗಿದ್ದನ್ನ ಈಗ 4-5 ದಿನದಾಗ ಫುಲ್ ಸಟ್ಟ ಮಂದಿಗೆ ಆಗ.
ಸ್ವಲ್ಪ ಸ್ವಲ್ಪ ಬಂದಾಗ ನೀವು ಪಂಚಾಯತ್ ಅವ್ರಿಗೆ ಯಾರಿಗೆ ಏನು
ಯಾರು ಕೇಳಿಲ್ಲ, ನಮ್ಮ ಪಾಡಿಗೆ ಬರೋದು, 2 ದಿನ 3 ದಿನ ಬರೋದು, ಅಡ್ಮಿಟ್ ಇರೋದು, ತೋರ್ಸ್ಕೊಂಡು ಹಂಗೆ ಹೊಂಟದ.
ಅಲ್ಲಮ್ಮ, ಈಗ DC ಅವ್ರು ಬಂದಿದ್ರು, ಆಮೇಲೆ PDO ಅವ್ರು ಬಂದಿದ್ರು, ಅವ್ರು ಬಂದು ನಮ್ಮದು ಯಾದಗಿರಿ ಜಿಲ್ಲಾ ಹುಣಸಗಿ ತಾಲೂಕಿನ ಮುದನೂರು ಬಿ ಗ್ರಾಮದಲ್ಲಿ ಏನಿದು ಜನತಾ ಕಾಲೋನಿ ಅಂತ ಕಲುಷಿತ ನೀರಿನಿಂದ ಏನೋ ಒಂದು ಪ್ರಕರಣ ಆಗಿದೆ. ಆ ಒಂದು ಕಲುಷಿತ ನೀರಿನಿಂದ ಸುಮಾರು ಮೊದಲು ಒಂದು 19 ಜನಕ್ಕಷ್ಟೇ ಅಸ್ವಸ್ಥ ಆಗಿತ್ತು. ಈ ಈ ಇವತ್ತಿನ ಮಟ್ಟಿಗೆ 60 ಜನ ಸುಮಾರಿಗೆ ಒಂದು ಅಸ್ವಸ್ಥ ಆಗಿದೆ. ಇದಕ್ಕಿಂತ ಮುಂಚೆ ನಮ್ಮಲ್ಲಿ ನೀರಿನ ಒಂದು ಸೌಲಭ್ಯ ಕಮ್ಮಿ ಇತ್ತು. ನೀರಿಂದ ಏನೋ ಸ್ವಲ್ಪ ಸೌಕರ್ಯ ಮಾಡ್ರಿ ಅಂತ ಹೇಳ್ಕಿರ ನಾವು EO ಸಾಬ್ಗೆ ಆಮೇಲೆ PDO ಸರಿಗೇನು 2023 11ನೇ ತಿಂಗಳಲ್ಲಿ ಒಂದು ಮನವಿ ಕೊಟ್ಟಿದ್ವಿ ತಾಲೂಕು ಪಂಚಾಯತಿಗೆ. ಇದಕ್ಕೆ ಅವರು ಸ್ಪಂದನೆ ಮಾಡಲಿಲ್ಲ. ಅವರು ಇದಕ್ಕೆ ಈ ಸದ್ಯ ಏನು ಪ್ರಕರಣ ಆಗಿದೆ, ಅದಕ್ಕೆ ನೇರ ಹೊಣೆಗಾರರೇ ತಾಲೂಕು ಪಂಚಾಯತಿ EO, ಆಮೇಲೆ ಗ್ರಾಮ ಪಂಚಾಯತಿ ಆಡಳಿತ ಅಧಿಕಾರಿ ಅಂತ ನಾನು ಹೇಳ್ತೀನಿ. ಈ ಸದ್ಯ ಇನ್ನೊಂದು ಏನಪ್ಪ ಅಂತಂದರೆ, ದೊಡ್ಡವರೆಲ್ಲರೂ ಅವರು ಸಂಬಂಧಪಟ್ಟಂಗೆ ಏನದ ಎಲ್ಲರೂ ಬಿಸ್ಲರಿ, ಆಮೇಲೆ ಫಿಲ್ಟ್ರು ಎಲ್ಲ ರೀತಿಲಿಂದ ಅವ್ರ ಮನೆಗೆ ಸೌಕರ್ಯಗಳು ಇರ್ತದೆ. ಈ ಸದ್ಯ ಹಾಳಾಗಾರವರು ಬಡವರೇ, ಬಡವ್ರ ಮಕ್ಕಳು, ಆಮೇಲೆ ರೈತರ ಮಕ್ಕಳೇ ಈ ಸದ್ಯ ಈ ಥರ ಪರಿಸ್ಥಿತಿಗೆ ಕಾರಣ ಆಗ್ಯದ. ಆಮೇಲೆ ಈ ಕೆಲವೊಂದು ಎರಡು ಸೀರಿಯಸ್ ಏನೋ ಅದಾವಂತ ಮುಂದೆ ಯಾದಗಿರಿ, ಆಮೇಲೆ ಸುರಪುರ, ಬಿಜಾಪುರ ಏನೋ ಮುಂದೆ ಕಳಿಸ್ಯಾರ ಅಂತ ಹೇಳಕತ್ತಾರೆ. ಬಟ್ ಇದು ಏನು ಪ್ರಕರಣಕ್ಕೆ ಮೇನು ರೂವಾರಿ, ಇದಕ್ಕೆ ಕಾರಣಕರ್ತರೆ ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ಅಧಿಕಾರ PDO, ಆಮೇಲೆ ಮತ್ತು EO Sab main ಪ್ರಮುಖ ಕಾರಣ ಅಂತೇಳಿ ಈ ಮುಖಾಂತರ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಅದಕ್ಕೆ ಅವರು ಸಂಬಂಧಪಟ್ಟಂಗೆ ಕಾನೂನು ಕ್ರಮ ಅವ್ರ ಮೇಲೆ ಜರುಗಬೇಕಂತೇಳಿ ಈ ಮುಖಾಂತರ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮಗೌಡ ಬಣದಿಂದ ಒತ್ತಾಯ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಗೋಪಾಲ್ ಸಿಂಗ್ ಅಜೇರಿ, ಯುವ ಘಟಕ ಜಿಲ್ಲಾಧ್ಯಕ್ಷರು.
60 ಜನಸಂಖ್ಯೆ ಈಗಾಗಿದೆ. ಇದಕ್ಕೆ ಕಾರಣ ಪಂಚಾಯತಿ ಇಲಾಖೆಯವರು ಸರಿಯಾದ ಸೂಕ್ತ ಕ್ರಮ ಕೈಗೊಳ್ಳಲಾರ್ದೇ ಈ ಥರ ಸಮಸ್ಯೆ ಉಂಟು ಮಾಡಿದ್ದಾರೆ. ನಾವು ಈಗಾಗಲೇ ತಾಲೂಕು ಪಂಚಾಯತ್ ಹುಣಸಗಿ CO ಅವ್ರಿಗೊಂದು ಮನವಿ ಕೊಟ್ಟಿದ್ವಿ, ಈ ಥರ ನೀರಿನ ಸಮಸ್ಯೆ ಆಗಿದೆ ಅಂತೇಳಿ. ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಅವರು. ಕೇಳಿದರೆ ಉಡಾಫೆ ಮಾತುಗಳನ್ನ ಆಡೋದು, ಬೇಜವಾಬ್ದಾರಿತನ ಮಾತುಗಳು ಆಡೋದು, ಇದೆಲ್ಲ ಮಾಡ್ತಾರೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಜಿಲ್ಲೆಗಳ ಹಲವಾರು ತಾಲೂಕಿನಲ್ಲಿ ಈ ಥರ ಸಮಸ್ಯೆಗಳಾಗಿದ್ದು, ಜಿಲ್ಲಾಡಳಿತ ಆವಾಗ ಬರುತ್ತೆ, ಆಗಿನವರೆಗೆ ಏನಾಗುತ್ತೆ ಚಿಕಿತ್ಸೆ ಕೊಡ್ತಾರೆ, ಕೊಡಿಸ್ತಾರೆ, ಬರ್ತಾರೆ, ವಿಸಿಟ್ ಮಾಡ್ತಾರೆ, ಹೋಗ್ತಾರೆ. ಈ ಥರ ಪದೇ ಪದೇ ನಮ್ಮ ಜಿಲ್ಲೆಯಲ್ಲಿ ಈ ಥರ ಆಗ್ತಾಯಿದ್ರೆ ಈ ಸಮಸ್ಯೆಗಳ ಹೊಣೆ ಯಾರು, ಇದು ಯಾವ ರೀತಿ ಆಗ್ತದೆ, ಇದಕ್ಕೆಲ್ಲ ಕಾರಣ ಏನು, ಇದೆಲ್ಲ ಕೂಲಂಕುಷವಾಗಿ ಇದಕ್ಕೊಂದು ತಂಡ ರಚನೆ ಮಾಡಿ ಏನೆಂಬುದನ್ನು ಪರಿಶೀಲನೆ ಮಾಡಿ ಯಾರು ಇದನ್ನು ತಪ್ಪು ಮಾಡಿದರೆ ಅವರು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಮತ್ತು ಈ ಪಂಚಾಯತ್ ರಾಜ್ ಇಲಾಖೆಯವರು ಏನಿದಾರಲ್ಲ, ಈ ಪಂಚಾಯತಿಯವರು ಅವರು ನಿರ್ಲಕ್ಷ್ಯದ ಈ ಥರ ಆಗಿದೆ. ಅಲ್ಲಿನ PDOಗಳನ್ನ ತಕ್ಷಣ ಅಮಾನತು ಮಾಡಬೇಕು. ಸುಮಾರು ಒಂದು 2-3 ಪ್ರಕರಣಗಳು ಕಲುಷಿತ ನೀರು ಕುಡಿದು ಮೃತಪಟ್ಟಂಥ ಸನ್ನಿವೇಶ ನಮ್ಮ ಜಿಲ್ಲೆಯಲ್ಲಿ ನಡೆದಿದೆ. ಹೀಗಾಗಿ ಇದನ್ನು ಬರೀ ಪದೇ ಪದೇ ನೀರಿನಲ್ಲಿ ಈ ಥರ ಆಗ್ತದೆ ಅಂದ್ರೆ ಯಾಕೆ ಆಗ್ತದೆ ಅಂತೇಳಿ ಈ ಒಂದು ಜಿಲ್ಲಾಡಳಿತ ಅದಕ್ಕೊಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಮತ್ತು ಈ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಇದರಲ್ಲಿ ಭಾಗಿಯಾಗಿ ಅದು ಯಾವ ರೀತಿ ಆಯಿತು, ಹೇಗೆ ಆಯಿತು ಅಂತೇಳಿ ಬಂದು ಅದು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕಂತೇಳಿ ನಾವು ಒಂದು ಮನವಿ ಮಾಡ್ಕೊಳ್ತೇನೆ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಅಂಗಡಿ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ.
ಓಕೆ, ಹೇಳ್ರಿ, ಏನಾಗ್ಯದ? ಎದಕ್ಕೆ ಬಂದಿರಿ ಇವತ್ತು?
ಮೊನ್ನೆ ಏನು ಮುದ್ನೂರು ಬಿ ಮತ್ತು ಜನತಾ ಕಾಲೋನಿಯಲ್ಲಿ ಕಲುಷಿತ ನೀರು ಕುಡಿದು ಹಲವಾರು ಜನ ಆಸ್ಪತ್ರೆಗೆ ದಾಖಲಾಗಿದ್ದರು. ಆ ನಿಮಿತ್ತವಾಗಿ ಇವತ್ತು ನಾವು ಆಸ್ಪತ್ರೆಗೆ ಬಂದು ರೋಗಿಗಳಿಗೆ ವಿಚಾರಣೆ ಮಾಡಿ ಅವ್ರಿಗೇನು ಆಗೋ ಹೋಗೋ ತೊಂದರೆಗಳನ್ನೆಲ್ಲ ಕೇಳಿದ್ವಿ. ಈ ಥರ ಹೆಚ್ಚು ಕಮ್ಮಿ ಆಗಿದೆ ಅಂತ ಹೇಳಿದ್ರೆ, ಹೆಚ್ಚಿನ ಚಿಕಿತ್ಸೆಗಾಗಿ ಒಂದಿಷ್ಟು ಜನರನ್ನ ಬಿಜಾಪುರ ಮತ್ತು ಯಾದಗಿರಿ, ಗುಲ್ಬರ್ಗಿಗೆಲ್ಲ ಕಳಿಸಿದ್ದು ಅಂತ ಹೇಳ್ತಾ ಇದ್ದಾರೆ. ಬಟ್ ಅದಕ್ಕೆ ಅಲ್ಲಿ ಇಲ್ಲಿ ಕಳಿಸೋಕ್ಕಿಂತ ಮುಂಚೆ ರೋಗಿಗಳನ್ನು ಇಲ್ಲೇ ಉತ್ತಮ ಒಂದು ಚಿಕಿತ್ಸೆ ನೀಡಿ ಅವ್ರಿಗೆ ಇಲ್ಲೇ ಒಂದು ಗುಣಪಡಿಸುವಂಥ ವ್ಯವಸ್ಥೆ ಮಾಡಿಸ್ಬೇಕಂತೇಳಿ ನಾನು ಈ ಮೂಲಕ ಜಿಲ್ಲಾ ಆಡಳಿತಕ್ಕೆ ಮನವಿ ಮಾಡ್ಕೊಳ್ತೇನೆ. ಇದಕ್ಕೆ ಕಾರಣ, ಈ ಹಿಂದೆ ನಾವು ತಾಲೂಕು ಪಂಚಾಯತ್ ಹುಣಸಗಿ ಯುವವರೆಗೆ ನಾವು ಮನವಿ ಕೊಟ್ಟಿದ್ವಿ. ಈ ಥರ ನೀರಿನ ಸಮಸ್ಯೆ ಆಗಿದೆ ಮುದನೂರು ಗ್ರಾಮದಲ್ಲಿ ಈ ಥರ ಅಂತೆಲ್ಲ ಹೇಳಿದ್ರು ಸಹ ಆ ಮನವಿಯನ್ನು ತಗೊಂಡು ಅವ್ರು ಒಂಥರ ಡಸ್ಟ್ಬಿನ್ಗೆ ಹಾಕಿದ್ದಾರೆ. ಅದು ಯಾವುದೇ ರೀತಿ ಅದಕ್ಕೆ ಕೇರೆ ಮಾಡಿಲ್ಲ. ಹೀಗಾಗಿ ಅವರು ನಿರ್ಲಕ್ಷ್ಯದಿಂದ ಈ ಪಂಚಾಯತಿಯವರ ಇಲಾಖೆಯಿಂದ ಈ PDO ಇದಾರಲ್ಲ, ಅವ್ರು ಹೇಳಿದ್ರು ಸಹ ಅವ್ರು ಸ್ಪಂದಿಸ್ತಾ ಇಲ್ಲ. ಅವ್ರು ಹೇಳಿದ್ರೆ ಹಂಗೆ ಹಿಂಗೆ ಅಂತ ಏನೇನೋ ಉಡಾಫೆ ಉತ್ತರಗಳು ಕೊಟ್ಟು ಇದು ಮಾಡ್ತಾ ಇದಾರೆ. ಬಟ್ ನಾವು ಕೊಟ್ಟಿರೋ ಮನವಿಗೆ ಅವ್ರು ಸ್ಪಂದಿಸಿಲ್ಲ. ಇದಕ್ಕೆಲ್ಲ ಮೂಲ ಕಾರಣ PDO ಮತ್ತು ಪಂಚಾಯತಿ ಸಿಬ್ಬಂದಿಗಳು.
ಇವು
ಹೀಗಾಗಿ ನಾವು ಅವ್ರಿಗೆ ಜಿಲ್ಲಾಡಳಿತಕ್ಕೆ ನಾವು ಮನವಿ ಮಾಡ್ಕೊಳ್ತೀವಿ. ಆ PDOಗಳು, ಜನರ ಜೀವನದಲ್ಲಿ ಆಟ ಆಡಿರುವಂಥ PDOಗಳನ್ನ ಮತ್ತು ಪಂಚಾಯತಿಯವರನ್ನು ಸೂಕ್ತ ಕಾನೂನು ಕ್ರಮ ಕೂಡ ಅವರನ್ನು ಅಮಾನತು ಮಾಡಬೇಕು ಮತ್ತು ಈ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ಕೊಟ್ಟು ಬೇಗನೆ ಗುಣಪಡಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕಂತ ಹೇಳ್ತೇನೆ.
ಸೂಕ್ತ ಚಿಕಿತ್ಸೆ.